ನಮಸ್ಕಾರ. ಗೆರೆಗಳು ಕ್ಷುಲ್ಲಕವಲ್ಲ, ಬಹಳ ಮಹತ್ವಪೂರ್ಣವಾದದ್ದು. ಗೆರೆಗಳು ಜೀವನವನ್ನು ನಿರ್ಮಿಸ್ತವ ಮತ್ತು ಜೀವನವನ್ನು ನಾಶ ಮಾಡ್ತವ. ಅದಕ್ಕಾಗಿ ಗೆರೆ ಹಾಕೋ ಮುಂಚೆ ತುಂಬಾ ಜಾಗೃತವಾಗಿರಬೇಕು. ಗೆರೆಗಳು ಕೇವಲ ಒಂದು ಸಾಮಾನ್ಯ ಗೆರೆಗಳಾಗಿರೋದಿಲ್ಲ. ಹೇಗೆಂದ್ರೆ ಹಣೆಯ ಮೇಲಿನ ಚಿಂತೆ, ಅಂಗೈಯಲ್ಲಿನ ಅದೃಷ್ಟ, ಸಂಬಂಧದಲ್ಲಿನ ಬಿರುಕು, ಭೂಮಿಯಲ್ಲಿನ ಪಾಲು ಎಲ್ಲ ನಿರ್ಧಾರ ಆಗೋದು ಗೆರೆಗಳಿಂದಲೇ. ಈ ಗೆರೆಗಳನ್ನ ನಾವು ಎಳೆಯುವುದಕ್ಕಿಂತ ಮುಂಚೆ ತುಂಬಾ ಯೋಚನೆ ಮಾಡಬೇಕು. ಜಾಗೃತಿಯಿಂದ ಗೆರೆಗಳನ್ನು ನಾವು ಬಳಸಬೇಕು. ಅಂದಾಗ ಮಾತ್ರ ಉತ್ತಮ ಜೀವನದ ನಿರ್ಮಾಣ ಆಗ್ತದೆ. ದೇಶ ದೇಶಗಳ ಮಧ್ಯೆ ಇರತಕ್ಕಂಥ ಗಡಿಗಳು ಕೂಡ ಗೆರೆಗಳೇ. ಆ ದೇಶ ದೇಶದ ಮಧ್ಯೆ ಇರ್ತಕ್ಕಂಥ ವೈಮನಸ್ಸುಗಳು ಇರ್ಬೋದು. ಹಾಗೆ ನಮ್ಮ ಹಣೆಯ ಮೇಲಿನ ಚಿಂತೆಗಳು ಕೂಡ ಗೆರೆಗಳೇ. ಅಂಗೈಯಲ್ಲಿನ ಅದೃಷ್ಟವೂ ಕೂಡ ಗೆರೆಗಳೇ. ನಮ್ಮ ಸಂಬಂಧದಲ್ಲಿನ ಒಂದು ಬಿರುಕು ಕೂಡ ಅದು ಗೆರೆನೇ. ಹೀಗಾಗಿ ಗೆರೆ ಅನ್ನುವುದು ನಮ್ಮ ಜೀವನಕ್ಕೆ ಬಹಳ ಮುಖ್ಯವಾದದ್ದು. ನಾವು ಎಲ್ಲಿ ಗೆರೆಯನ್ನ ಎಳಿಬೇಕು, ಎಲ್ಲಿ ಗೆರೆಯನ್ನ ಅಳಗಿಸ್ಬೇಕು ಅನ್ನೋದನ್ನ ನಾವು ತಿಳ್ಕೋಬೇಕು. ಗೆರೆಗಳಿಂದ ಜೀವನ ನಿರ್ಮಾಣನೂ ಆಗ್ತದ, ಜೀವನ ನಾಶನೂ ಆಗ್ತದೆ. ಅದಕ್ಕಾಗಿ ಈ ಗೆರೆ ಎಳೆಯುವುದಕ್ಕಿಂತ ಮುಂಚೆ ಮತ್ತು ಗೆರೆ ಅಳಿಸುವುದಕ್ಕಿಂತ ಮುಂಚೆ ನಾವು ತುಂಬಾ ತುಂಬಾ ಜಾಗ್ರತೆಯನ್ನು ವಹಿಸ್ಬೇಕಾಗ್ತದೆ. ಸಾಮಾನ್ಯವಾಗಿ ನಾವು ಅನೇಕ ಚಿಂತೆಗಳಿಗೆ ಒಳಗಾಗ್ತೀವಿ. ಚಿಂತೆಗಳು ಮೂಡಿದಾಗ ಹಣೆಯಲ್ಲಿ ಗೆರೆಗಳು ಮೂಡ್ತವೆ. ಯಾವ ವ್ಯಕ್ತಿಯ ಹಣೆಯನ್ನು ನಾವು ಗಮನಿಸಿದ್ದೇವೆ ಅಂತಂದ್ರೆ ಆತನ ಜೀವನದಲ್ಲಿ ಅದೆಷ್ಟು ಚಿಂತೆಗಳದಾವ, ಅದೆಷ್ಟು ಆತ ನಿರುಮ್ಮಳವಾಗಿದ್ದಾನ ಅನ್ನೋದನ್ನ ನಾವು ಗಮನಿಸ್ಬೋದು, ಗುರುತಿಸ್ಬೋದು. ಹಾಗೆ ಆ ವ್ಯಕ್ತಿಯ ಚಿಂತೆಯನ್ನು ದೂರ ಮಾಡ್ಲಿಕ್ಕೆ ನಮ್ಮಿಂದಾದಂಥ ಒಂದು ಪ್ರಯತ್ನವನ್ನು ನಾವು ಮಾಡಬಹುದು. ನಮ್ಮವರಾಗಿದ್ದರೆ ನಮ್ಮವರಾಗಿರುತ್ತಿದ್ದರೆ ನಮ್ಮಿಂದ ಅವ್ರಿಗೊಂದಷ್ಟು ಸಹಾಯ ಆಗ್ತಿತ್ತಂದ್ರೆ ಸಹಾಯ ಮಾಡಬಹುದು. ಯಾರೋ ಅಪರಿಚಿತರು ಇರ್ತಾರ, ಎಲ್ಲೋ ಸಿಕ್ಕಿರ್ತಾರ, ಯಾವುದೋ ಒಂದು ಸಂಕಷ್ಟದಾಗ ಸಿಕ್ಕಾಕೊಂಡು ಕುಂತಿರ್ತಾರ. ಆ ಸಮಯದಲ್ಲಿ ನಮ್ಮ ಒಂದಿಷ್ಟು ಮಾರ್ಗದರ್ಶನ ಅವ್ರಿಗೊಂದು ಅಮೃತದಂತೆ ಭಾಸವಾಗ್ತದೆ. ಅವರ ಮೇಲಿನ ಹಣೆಯ ಗೆರೆಗಳನ್ನು ಅಳಿಸಲಿಕ್ಕೆ ಸಾಧ್ಯ ಆಗ್ತದೆ ನಮ್ಮ ಮಾರ್ಗ ನಮ್ಮ ಮಾರ್ಗದರ್ಶನ.
ಈ ರೀತಿಯಾಗಿ ನಾವು ಗೆರೆಯನ್ನು ಅಳಗಿಸ್ತಾ ಸಾಕ್ಬೇಕು. ಬೇರೆಯವರ ಕಷ್ಟದ ಗೆರೆಗಳನ್ನ ನಾವು ಅಳಗಿಸ್ತಾ ಸಾಕ್ಬೇಕು. ನೋವಿನ ಗೆರೆಗಳನ್ನ ನಾವು ಅಳಗಿಸ್ತಾ ಸಾಕ್ಬೇಕು. ಅಲ್ಲಿ ಗೆರೆಗಳನ್ನ ನಿರ್ಮಿಸುವುದಲ್ಲ. ಮತ್ತೆ ಈ ಭೂಮಿಯ ಮೇಲಿನ ಪಾಲುಗಳು ಕೂಡ ಗೆರೆಗಳೇ. ಅಣ್ಣ ತಮ್ಮಂದಿರು ದಾಯಾದಿಗಳಾಗುವುದು ಗೆರೆಗಳಿಂದಲೇ. ಅಲ್ಲಿಯೂ ಕೂಡ ಒಂದಿಷ್ಟು ಗೆರೆಗಳನ್ನ ನಾವು ಅಳಿಸುವ ಕಾರ್ಯವನ್ನು ಮಾಡ್ಬೇಕಾಗ್ತದೆ. ಒಂದಿಷ್ಟು ದೊಡ್ಡ ಗುಣವನ್ನು ನಾವು ತೋರಿಸ್ಬೇಕಾಗ್ತದೆ. ಒಂಚೂರು ಮನಸ್ಸು ದೊಡ್ಡದು ಮಾಡ್ಕೊಂಡ್ರೆ ಸಂಬಂಧ ಸರಿಯಾಗಿ ಉಂಟು. ಹುಟ್ಟುತ್ತಾ ಇರ್ತಕ್ಕಂಥ ಅಣ್ತಂಬರು ಸಾವಿನವರೆಗೂ ಅಣ್ಣತಮ್ಮರಾಗಿ ಇರ್ತೀವಿ, ದಾಯಾದಿಗಳಾಗುವುದಿಲ್ಲ. ಮಹಾಭಾರತ ಆಗಿದೆ ಈ ಗೆರೆಗಳಿಂದಲೇ, ರಾಮಾಯಣ ಆಗಿದ್ದು ಕೂಡ ಈ ಗೆರೆಗಳಿಂದಲೇ. ಲಕ್ಷ್ಮಣ ರೇಖೆಯನ್ನು ದಾಟಿ ಹೋಗಿದ್ದಕ್ಕಾಗಿ ಸೀತೆ ರಾಮಾಯಣ ಆಯ್ತು. ಆ ಲಕ್ಷ್ಮಣ ರೇಖೆಯನ್ನ ದಾಟಿದ್ದು ಇಲ್ಲ ಅಂದ್ರೆ ರಾವಣನ ಸಂಹಾರನೂ ಆಗ್ತದಲ್ಲ, ರಾಮ ಸೀತೆಯ ಅಪಹರಣ ಆಗ್ತದಲ್ಲ, ರಾಮ ಸೀತೆಯನ್ನ ಕಾಪಾಡ ಯುದ್ಧನೂ ಮಾಡ್ಬೇಕಾಗಿರ್ತದಲ್ಲ. ಗೆರೆ ಅನ್ನುವುದು ಜೀವನಕ್ಕೆ ಬಹಳ ಮುಖ್ಯ. ಲೈನ್ ಲೈನ್ ಅನ್ನೋದು ಬಹಳ, ನಾವು ಎಷ್ಟು ಅದನ್ನು ದಾಟಿದ್ರ ಅಪಾಯ, ಲೈನ್ ಒಳಗಿದ್ರ ಸರಿಯಾಗಿರ್ತೀವಿ. ಜೀವನದ ರೇಖೆಗಳನ್ನ, ಕೆಲವೊಂದು ರೇಖೆಗಳನ್ನ ನಾವು ಎಚ್ಚರಿಕೆಯನ್ನ ಇರಬೇಕಾಗ್ತದೆ. ಅವುಗಳ ಜೊತೆ ಎಲ್ಲಿ ಲೈನ್ ಹೊಡಿಬೇಕು, ಎಲ್ಲಿ ಲೈನ್ ಹೊಡಿಬಾರ್ದು ಅನ್ನೋದು ನಮ್ಗೆ ಗೊತ್ತಿರ್ಬೇಕು. ಎಲ್ಲ ಕಡೆಗೆ ಗೆರೆ ಹಾಕ್ಕೊಂತ ಹೊಂಟೆವು, ರೇಖೆಗಳನ್ನ ನಿರ್ಮಿಸ್ತಾ ಹೊಂಟೆವು, ತಪ್ಪು. ಎಲ್ಲಿ ನೆನ್ ಹಾಕ್ಬೇಕಷ್ಟೇ ಹಾಕ್ಬೇಕು. ಜೀವನದ ಕೆಟ್ಟ ವಿಚಾರಗಳಿಗೆ ನಾವು ಗೆರೆನ ಎಳಿಬೇಕಲ್ಲ. ಜೀವನದ ಸರಿ ವಿಚಾರಗಳನ್ನ ನಮ್ಮನ್ನು ನಾವು ಇಟ್ಕೋಬೇಕಾಗ್ತದೆ. ಅಂದ್ರೆ ಕೆಟ್ಟ ವಿಚಾರಗಳಿಗೆ ನಾವು ಗೆರೆ ಎಳಿಬೇಕಾಗ್ತದೆ. ಒಂದು ಎಕ್ಸ್ ಮಾರ್ಕ್ ಹಾಕ್ಬೇಕಾಗ್ತದೆ, ಒಂದು ಕುಣಂಗೈ ಮಾರ್ಕ್ ಹಾಕ್ಬೇಕಾಗ್ತದೆ. ತಪ್ಪ ಅಂತೇಳಿ ಒಂದು ಗೆರೆಯ ಮೂಲಕ ನಾವು ಹಾಕ್ಕೋಬೇಕಾಗ್ತದೆ. ಅಲ್ಲಿ ನಾವು ಲೈನ್ ಹೊಡಿಬೇಕು, ಇಂಟು ಲೈನ್ ಹೊಡಿಬೇಕು ಅಂದ್ರೆ ಅದು ಸರಿಯಾಗಿ ಹೋಗ್ತದೆ. ಇನ್ನು ಕೆಲವೊಂದು ಸಂದರ್ಭದಲ್ಲಿ ನಾವು ಗೆರೆಗಳನ್ನ ಅಳಿಸಿ ಹಾಕೋದಂತ ಹೇಳಿಬಿಟ್ಟಿದ್ವಿ.
ಅದೃಷ್ಟದ ರೇಖೆಗಳು ಅಂಗೈಯಲ್ಲಿದ್ದಾವೆ, ಅವು ಕೂಡ ಗೆರೆಗಳೇ. ನಮ್ಮ ಅದೃಷ್ಟ ನಮ್ಮ ಅಂಗೈದಾಗ ನಿರ್ಮಿಸೋದು ನಮ್ಮ ಗೆರೆಗಳ ಮೂಲಕ. ಆ ಅಂಗೈದ ಅದೃಷ್ಟದ ರೇಖೆಗಳು ಅಳಿಸುವಂತೆ ನಮ್ಮ ಕೆಲಸಗಳು ನಿರ್ಮಿಸ್ಬೇಕು. ಅಷ್ಟು ನಾವು ದುಡಿಬೇಕು. ಅಂದಾಗ ನಮ್ಮ ಜೀವನದಲ್ಲಿ ಸುವರ್ಣ ರೇಖೆ ಮೂಡ್ತದವ, ಬಂಗಾರದ ಲೈನ್ ನಿರ್ಮಾಣ ಆಗ್ತವ. ಒಂದನ್ನ ಅಳಿಸಿದ್ರೆ ಇನ್ನೊಂದು ರೇಖೆ ನಿರ್ಮಾಣ ಆಗ್ತವ. ಇದು ಜೀವನ. ಅದಕ್ಕಾಗಿ ನಮ್ಮ ಹದ್ದು ಮೀರಿದ ವರ್ತನೆ ಕೂಡ ಕ್ಕಾಗಿ ನಾವು ಒಂದಿಷ್ಟು ಲೈನ್ ಹೊಡಿಬೇಕಾಗ್ತದೆ. ಹದ್ದು ಮೀರಿದ ವರ್ತನೆ ಮೀರಬಾರ್ದು, ಅದಕ್ಕೂ ಒಂದಿಷ್ಟು ಲೈನ್ ಹೊಡಿಬೇಕು. ಅಲ್ಲಿ ನಾವು ನಿಯಂತ್ರಣ ತಗೋಬೇಕಾಗ್ತದೆ. ಇಲ್ಲಾಂದ್ರ ನಾಶ ಖಚಿತ ನಮ್ದೇ, ಮತ್ತೊಬ್ಬರದಲ್ಲ. ಯಾರ ಹದ್ದು ಮೀರಿ ನಡೀತದ ಅವರ ನಾಶನೂ ಖಚಿತ ಆಗ್ತದ. ಆ ಹದ್ದನ್ನ ನಿರ್ಮಿಸುವುದೇ ರೇಖೆ, ಗಡಿಯನ್ನ ನಿರ್ಮಿಸುವುದೇ ರೇಖೆ. ಎಲ್ಲಿವರೆಗೆ ನಾನು ವರ್ತಿಸಬೇಕು ಅನ್ನೋದನ್ನ ತಿಳಿಸುವುದೇ ಲೈಫ್ ಗೆರೆ. ಆ ಗೆರೆಯನ್ನ ನಾವು ಮೀರಬಾರ್ದು. ಹೀಗಾಗಿ ಜೀವನದಲ್ಲಿ ಗೆರೆ ಅನ್ನೋದು ಬಹಳ ಮುಖ್ಯ. ಧನ್ಯವಾದಗಳು.